ಹಾಯ್, ಹಲೋ, ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕರಾವಳಿ ಕನ್ನಡಿಗ. ಇವತ್ತು ಕುಂದಾಪುರ ಪ್ಯಾಟಿ ಒಂದು ಸುತ್ತಿರ್ಕಪ್ಪ ಹೇಳಿ ಹೋಯ್ತು. ರಿಯಲಿ ಹೇಳ್ಕಂದ್ರೆ ನಮ್ಮ ಕುಂದಾಪುರ ಭಾಷೆ ಮಾತಾಡೋಕ್ಕೆ ಒಂಥರ ಚಂದ, ಅದರಲ್ಲೂ ಮಾತಾಡೋದಕ್ಕೆ ಎಂಬುಕ್ ಮತ್ತು ಚಂದ ಅಂದೇಳಿ ಹೇಳ್ತಾರೆ. ಹಾಗೂ ನಂಗೆ ಇಷ್ಟ ಆದ್ದು ನಮ್ಮ ಭಾಷೆ, ಅದಕ್ಕೆ ನಾನು ಇದರಲ್ಲೇ ಮಾತಾಡ್ತಿದ್ದೆ. ಯಾರಿಗಾರು ಅಡಚಣೆ ಆದಲ್ಲೇ ಕ್ಷಮೆ ಇರಲಿ. ಹಾಗೆ ಕುಂದಾಪುರ ಎಂಬ ಹೆಸರು ಹೆಂಗೆ ಬಂತಂದರೆ, 10ರಿಂದ 11ನೇ ಶತಮಾನದಲ್ಲೇ ಪಂಚಗಂಗಾವಳಿ ನದಿ ಸಮೀಪದಲ್ಲೇ ಆಳಿದ ಆಳೂಪ ರಾಜವಂಶದ ರಾಜ Kundavarma ನಿರ್ಮಿಸಿದ ಕುಂದೇಶ್ವರ ದೇವಸ್ಥಾನ ಇತ್ತಲ್ಲ, ಸೊ ಅದರಿಂದ ಕುಂದಾಪುರ ಅಂದೇಳಿ ಹೆಸರು ಬಂದಿತ್ತು ಅಂದೇಳಿ ಕೆಲವರು ಹೇಳ್ತಾರೆ. ಹಾಗೆ ಇಲ್ಲಿನ ಜನ ಮಾತಾಡೋದು ಕುಂದಗನ್ನಡ. ಕುಂದಗನ್ನಡ ಅಂದರೆ ಈಗ ನಾವು ಹೇಳತ್ತಲ್ಲ ಆಡು ಭಾಷೆ ಕುಂದಾಪುರ ಕನ್ನಡ ಅಂದೇಳಿ, ಸೊ ಇದೇ ಆಗಿರುತ್ತೆ. ಕುಂದ ಅಂದೇಳಿ ಹೇಳ್ರೆ ಮಲ್ಲಿಗೆ ಅಂದೇಳಿ ಅರ್ಥ. ಹಾಗೆ ಕುಂದಾಪುರದಲ್ಲಿ ಇಪ್ಪರ ತುಂಬ ಜನ ಮಲ್ಲಿಗೆ ಹೂವು ಸಹ ಬೆಳೀತಾರಂತೆ. ಕುಂದಾಪುರದ ಬಗ್ಗೆ ಹೇಳೋಕೋರಿ ಇವತ್ತಿನ ಬ್ಲಾಗ್ ಸಾಕತ್ತಿಲ್ಲ. ಆರು ನಂಗೆ ಗೊತ್ತಿದ್ದಷ್ಟು ನಾ ಕಲೆಕ್ಟ್ ಮಾಡಿದೆ, ನಿಮ್ಮ ಹತ್ರ ಹೇಳ್ತೆ. ಕುಂದಾಪುರದಲ್ಲೇ ಮೂರು ಕಡೆಯಿಂದ ನೀರು ಆವೃತವಾಗಿತ್ತು, ಅಂದರೆ ಮೂರು ಕಡೆಗೆ ನದಿ ಇತ್ತು. ಅದ್ರಾಗೆ ಉತ್ತರದ ಕಡೆ ಪಂಚಗಂಗಾವಳಿ ನದಿ, ಹಾಗೆ ಪೂರ್ವದ ಕಡೆ ಕಲಾಗರ್ ನದಿ, ಹಾಗೆ ಪಶ್ಚಿಮದ ಕಡೆ ಅರೇಬಿಯನ್ ಸಮುದ್ರವಿದೆ. ಹಾಗೆ ದಕ್ಷಿಣ ಭಾಗ ಮಾತ್ರ ಭೂಪ್ರದೇಶದಿಂದ ಬೀಡು ಬಿಟ್ಟಿದೆ. ಸೊ ಇವಾಗ ನಾವಿರೋದು ದಕ್ಷಿಣ ಸೈಡಲ್ಲೇ, ಅಂದರೆ ಮೂರು ಕಡೆಯಿಂದ ನದಿಯ ನೀರಿನ ಆವೃತವಾಗಿದೆ. ಅದೆಲ್ಲ ಬಿಡಿ, ಹಾಗೆ ಆಳುಪ ರಾಜರ ರಾಜ Kundavarma ನಿರ್ಮಾಣ ಮಾಡಿದ ಕುಂದೇಶ್ವರ ದೇವಸ್ಥಾನ. ಸೊ ಇದು ನಮ್ಮ ಕುಂದಾಪುರದಲ್ಲೇ ಫೇಮಸ್. ವರ್ಷಕ್ಕೊಂದ್ಸತಿ ದೀಪೋತ್ಸವ ಆತ, ಅದಕ್ಕಂತೂ ಸಾವಿರ ಅಲ್ಲ ಲಕ್ಷಗಟ್ಟಲೆ ಜನ ಸೇರ್ತಾರೆ. ಅದ್ರದ್ದು ಬ್ಲಾಗ್ ನೆಕ್ಸ್ಟ್ ಒಂದಿನ ಮಾಡಿ ಹಾಕ್ತೆ ನಾನು. ಹಾಗೆ ಈಗ ನಮ್ಮ ಕುಂದಾಪುರದಲ್ಲಿ ಯಾವುದಿಲ್ಲ ಹೇಳಿ, ಸ್ಮಾರ್ಟ್ ಬಜಾರ್ ಇತ್ತು, ಕಡೆಗೆ ಆಭರಣ ಜ್ಯುವೆಲರ್ಸು, ಮತ್ತು ಹಾಗೆ Shetty lunch home. ನಮ್ಮ ಕುಂದಾಪುರದವರು ಎಲ್ಲೆಲ್ಲ ಇಲ್ಲ ಹೇಳಿ, ಎಲ್ಲ ಸೈಡು ಇದ್ದರು. ಸೊ ನೀವು ಭಾರತದ ಯಾವುದೇ ಮೂಲೆಗೆ ಹೋದ್ರು ಕುಂದಾಪುರದವ್ರು ಯಾರು ಒಬ್ಬರು ಇದ್ದೇ ಇರ್ತಾರೆ. ಕಾಣಿ, ನೀವೇ ಕಾಣಿ. ಈಗ Rishab Shetty sir, Kashinath sir, Upendra sir, Ravi Basrur sir, ಇವರೆಲ್ಲರೂ ಕುಂದಾಪುರದವರೇ. ನಿಮಗೀಗ ಗೊತ್ತಿರೋ ಹಂಗೆ ಈಗ ಎಲ್ಲರದ್ದು ಒಂದು ಹೊಸ ಹೊಸ ಮೂವಿ ಕ್ರಿಯೇಟ್ ಆಗಿತ್ತು. ಎಲ್ಲರೂ ಒಂದ್ಸತಿ ಆ ಮೂವಿಗೆಲ್ಲ ವಿಸಿಟ್ ಮಾಡಿ, ನಾವು ಕುಂದಾಪುರದವರಾಗಿ ನಮ್ಮ ಕುಂದಾಪುರದವರಿಗೂ ಸಪೋರ್ಟ್ ಮಾಡುವ ಅಂತ ಹೇಳ್ತಾ, ನಾವು ಆಡಿ ಬೆಳೆದ ಜಾಗ ಅಂದರೆ ಇದೆ. ನಮ್ಮ ಕುಂದಾಪುರದಲ್ಲಿ ಹೆಚ್ಚಿನ ಜನ ಇದೇ ಕಾಲೇಜಿಂದ ಓದಿ ಹೋದಾರ. ಎಲ್ಲರೂ ಒಳ್ಳೊಳ್ಳೆ ಪೋಸ್ಟಲ್ಲೇ ಇದ್ರ. ಸರಕಾರಿ ಪದವಿ ಪೂರ್ವ ಕಾಲೇಜು ಕುಂದಾಪುರ, ಇದಕ್ಕೆ ಜೂನಿಯರ್ ಕಾಲೇಜ್ ಅಂತೇಳಿ ಹೇಳ್ತಾರೆ. ಸೊ ಇಲ್ಲಿ ಹೆಚ್ಚಿನ ಜನ ತುಂಬ ಒಳ್ಳೆ ಮಾಡಿ ಓದಿ ಇವಾಗ ಎಲ್ಲರೂ ಒಳ್ಳೊಳ್ಳೆ ಪೋಸ್ಟಲ್ಲೇ ಇದ್ರು. ಹಾಗೆ ನಾನು ಇಲ್ಲೇ ಓದದ್ದು. ಸೊ ಅದನ್ನು ಹೇಳ್ಕೊಂಬಕ್ಕೂ ನಂಗೆ ತುಂಬ ಖುಷಿ ಆಗ್ತಿತ್ತು. ಕುಂದಾಪುರಕ್ಕೆ ಎಲ್ಲರೂ ಬಂದರೆ ಇಲ್ಲಿರೋ ಪ್ರೇಕ್ಷಣೀಯ ಸ್ಥಳ ಎಲ್ಲ ಒಂದ್ಸಲ ವಿಸಿಟ್ ಮಾಡಿ. ಅದ್ರಾಗ ಯಾವುದೆಲ್ಲ ಅಂದರೆ ಮರವಂತೆ ಬೀಚ್ ಒಂದು, ಹಾಗೆ ಆನೆಗುಡ್ಡೆ, ಕೊಲ್ಲೂರು, ಕೋಟ, ಸಾಲಿಗ್ರಾಮ, ಹಟ್ಟಿಯಂಗಡಿ, ಕೋಡಿ ಇವೆಲ್ಲದು ಪ್ರೇಕ್ಷಣೀಯ ಸ್ಥಳ ಆಗಿತ್ತು. ಮರವಂತೆ ಅಂತಕ್ಕೆ ಪ್ರೇಕ್ಷಣೀಯ ಸ್ಥಳ ಅಂದರೆ ನದಿ ಮತ್ತು ಸಮುದ್ರ ಹತ್ತಿರದಲ್ಲಿರುವ ಸನ್ನಿವೇಶ. ಸೊ ಅದು ಈ ಭಾರತದಲ್ಲೇ ಎಲ್ಲೂ ಇಲ್ಲ ಅನ್ಸುತ್ತೆ. ಸೊ ಒಂದು ಸಲ ನೀವೆಲ್ಲರೂ ಅಲ್ಲಿಗೆ ಹೋಗಲೇಬೇಕು. ಒಂದು ಸಲ ವಿಸಿಟ್ ಮಾಡಿ, ನಿಮ್ಗೆ ಆಗುವ ಅನುಭವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಪ್ರೇಕ್ಷಣೀಯ ಸ್ಥಳ ಅಂದರೆ ಆನೆಗುಡ್ಡೆ. ಆನೆಗುಡ್ಡೆಯಲ್ಲಿ ದಿನಕ್ಕೆ ಸಾವಿರಾರು ಭಕ್ತಾಭಿಮಾನಿಗಳ ದರ್ಶನ ಪಡ್ಕೆ ಬರ್ತಾರೆ. ಅಲ್ಲಿರೋದು ಫೇಮಸ್ ದೇವರಂದರೆ ನಮ್ಮ ಗಣಪತಿ. ಸೊ ಗಣಪತಿ ದೇವರು ನಿಮಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನೆಕ್ಸ್ಟ್ ಬರೋದೇ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ. ಸೊ ಕುಂದಾಪುರದಿಂದ ಅಲ್ಲಿಗೆ ಹೋಗೋಕ್ಕೆ 40 ಕಿಲೋಮೀಟ್ರ್ ಹತ್ತ. ಪಶ್ಚಿಮ ಘಟ್ಟಗಳಲ್ಲಿರುವ ಕೊಡಚಾದ್ರಿ ಬೆಟ್ಟದ ಕಣಿವೆಯಲ್ಲೇ ಈ ಊರಿದೆ. ಸೊ ಸೌಪರ್ಣಿಕ ನದಿ ತೀರದಲ್ಲಿ ಜಗತ್ಪ್ರಸಿದ್ಧವಾದ ಮೂಕಾಂಬಿಕಾ ದೇವಸ್ಥಾನವಿದೆ. ನೀವು ಒಂದ್ಸತಿ ಕೊಲ್ಲೂರಿಗೂ ವಿಸಿಟ್ ಮಾಡಿ. ಹಾಗೆ ನೆಕ್ಸ್ಟ್ ಬಪ್ಪದೆ ಕೋಡಿ ಬೀಚ್. ಕೋಡಿ ಬೀಚ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಆಚೆಗೆ ಗಂಗೊಳ್ಳಿ ಸೀವಾಕ, ಈಚೆಗೆ ಕೋಡಿ ಸೀವಾಕ್, ಎರಡು ಸಮೀಪದಲ್ಲೇ ಇದ್ದಂಗಿತ್ತು, ಆದರೆ ದೂರ ಇತ್ತು. ಹಾಗೆ ಸಾಯಂಕಾಲ ಹೊತ್ತಿಗೆ ಅಲ್ಲೆಲ್ಲರೂ ಕೂತ್ಕೊಂಡಿರ್ತಲ್ಲ, ಆ ಕಡಲ ದನಿಗೆ ಮನಸ್ಸಲ್ಲಿರೋ ನೋವೆಲ್ಲ ಮಾಯ ಆತು. ಅಷ್ಟು ಒಳ್ಳೆ ಇತ್ತು ಆ ಪ್ಲೇಸ್. ಅಲ್ಲಿಗೂ ಒಮ್ಮೆ ವಿಸಿಟ್ ಮಾಡಿ ಅಂತ ಕೇಳ್ತಾ, ಇವಾಗ ನಮ್ಮ ಕುಂದಾಪುರದಲ್ಲೇ ಫೇಮಸ್ ಆಗಿರುವ Shetty lunch home. ಇಲ್ಲೇ ಇಡೀ ಕುಂದಾಪುರದಲ್ಲೇ ಫಸ್ಟ್ ಟೈಮ್ ಗೀ ರೋಸ್ಟ್ ಮಾಡೋದಂದರೆ ಇದೇ ಹೋಟ್ಲಲ್ಲೇ. ಸೊ ಈ ಹೋಟ್ಲು ಫುಲ್ ಫೇಮಸ್. ನೀವು ಒಂದ್ಸತಿ ಇಲ್ಲಿಗೂ ವಿಸಿಟ್ ಮಾಡಿ. ಹಾಗೆ ಈಗ ತೋರಿಸ್ತಿದ್ದದ್ದೇ ನಮ್ಮ ಹೊಸ ಬಸ್ ಸ್ಟ್ಯಾಂಡ್. ಎಲ್ಲ ಬಸ್ ಬಂದು ನಿಂತ್ಕೊಂಬಿಲ್ಲೇ. ನಾವು ಸಹ ಕಾಲೇಜ್ ಮುಗಿಸಿ ಬಂದು ಇಲ್ಲೇ ನಿಂತ್ಕೊಂತಿದ್ದಿತ್ತು ಬಸ್ಸಿಗೋಸ್ಕರ. ಈ ಪ್ಲೇಸ್ ಯಾರೆಲ್ಲ ಮಿಸ್ ಮಾಡ್ಕೊಂಡಿರಿ ಅಂದೇಳಿ ಒಂದು ಕಮೆಂಟ್ ಹಾಕಿ ಕಂಬ. ಕುಂದಾಪುರದಿಂದ ದೇಶದ ಯಾವುದೇ ಭಾಗಕ್ಕೆ ಬೇಕಾದ್ರೂ ಇಲಕ ಹೆಂಗಂದರೆ NH 66 ಮೂಲಕ ಮುಂಬೈನಿಂದ ಮಂಗಳೂರಿಗೆ ಕೊಂಕಣ ರೈಲ್ವೆ ಇತ್ತು. ಹಾಗೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇತ್ತು. ಕುಂದಾಪುರದಿಂದ ಜಸ್ಟ್ 87 ಕಿಲೋಮೀಟ್ರ್ ಆಗುತ್ತಷ್ಟೇ. ಹಾಗೆ ಕುಂದಾಪುರದಿಂದ ಉಡುಪಿಗೆ 38 ಕಿಲೋಮೀಟ್ರ್, ಹಾಗೆ ಬೈಂದೂರಿಗೆ 30 ಕಿಲೋಮೀಟ್ರ್, ಹಾಗೆ ಭಟ್ಕಳಕ್ಕೆ 54 ಕಿಲೋಮೀಟ್ರ್, ಹಾಗೆ ಕಾರವಾರಕ್ಕೆ 181 ಕಿಲೋಮೀಟ್ರ್. ಸೊ ಇಷ್ಟಪ್ಪ ರೂಟಿಗೆಲ್ಲ ನಮ್ಮ ಬಸ್ ಹೊತ್ತಂದರೆ ನೀವೇ ಎಣಿಸ್ಕಣಿ ನಮ್ಮ ಕುಂದಾಪುರ ಎಷ್ಟು ಫೇಮಸ್ ಅಂದೇಳಿ. ಕುಂದಾಪುರದ ಬಗ್ಗೆ ಹೇಳ್ತವ್ರೆ ಈ ವ್ಲಾಗ್ ಸಾಕತ್ತಿಲ್ಲ, ಹಂಗಂದೇಳಿ ಹೇಳ್ದೆ ಪುಕ್ಕು ನಂಗೆ ಆತಿಲ್ಲ. ಸೊ ಈ ವರ್ಷ ವಿಶ್ವ ಕುಂದಾಪುರ ಕನ್ನಡ ದಿನ ಯಾವತ್ತು ಬೈಂತ ಅಂದೇಳಿ ಗೊತ್ತಿತ್ತಾ ನಿಮಗೆ? ಹಂಗಂದ್ರೆ ಎಂತ ಅಂದೇಳಿ ಯಾರು ಗೊತ್ತಿತ್ತಾ? ಆಷಾಢಿ ಅಮಾಸಿ ಅಂದರೆ ಆಟಿ ಅಮಾಸಿ, ಕರ್ಕಾಟಕ ಅಮಾವಾಸ್ಯೆ ದಿನ ಕರಾವಳಿಯ ಅತ್ಯಂತ ಶ್ರೇಷ್ಠವಾದ ದಿನ ಇದು. ಸೊ ಕಳೆದ 5 ವರ್ಷಗಳಿಂದ ಪ್ರತಿ ವರ್ಷ ಕರ್ಕಾಟಕ ಅಮಾವಾಸ್ಯೆ ದಿನ ವಿಶ್ವ ಕುಂದಾಪುರ ಕನ್ನಡ ದಿನ ಎಂದೇ ಆಚರಣೆ ಮಾಡಲಾತ್ತ. ಸೊ ಈ ವರ್ಷ ಆಗಸ್ಟ್ 4ರಂದು ಆಷಾಢ ಅಮಾವಾಸ್ಯೆ ಬಂದಿತ್ತು. ಈ ವರ್ಷನೂ ಎಲ್ಲರೂ ಕುಂದಾಪುರದವರು ಕುಂದಾಪುರದಲ್ಲೇ ಇರಿ, ಹಾಗೆ ಕುಂದಾಪುರಕ್ಕೆ ಬಂದ ಈ ವರ್ಷ ವಿಶ್ವ ಕುಂದಾಪುರ ಕನ್ನಡ ದಿನನ ಆಚರಣೆ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ಇಷ್ಟೋ ತನಕ ಈ ವಿಡಿಯೋ ತಾಳ್ಮೆಯಿಂದ ನೋಡಿದವರು ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನನ್ನಿಂದಂತಾದರೂ ಅಡಚಣೆ ಆದಲ್ಲೇ ಕ್ಷಮೆ ಇರಲಿ, ನಂಗೆ ಗೊತ್ತಿದ್ದದ್ದು ನಾನು ಹೇಳಿದೆ.
ಹಾಗೆ ಕುಂದಾಪುರದವನಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಇವು ಮೂರನ್ನು ಮಾಡಿ ನನ್ನನ್ನು ಹರಸಿ ಅಂತ ಕೇಳ್ತಾ ಇದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ನಾನು ಹಂಗಾರೀಗ ಹೋಯ್ ಬತ್ತಾಕ.